ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಹಾಗೂ ನಿರ್ಮಲ ಭೂಮಾತಾ ಟ್ರಸ್ಟ್ ವತಿಯಿಂದ ಶೂನ್ಯ ಬಂಡವಾಳದಲ್ಲಿ ನೈಸರ್ಗಿಕ ಕೃಷಿ ಮಾಡುವ ಸಂಬಂಧ 3 ದಿನಗಳ ಸುಭಾಷ್ ಪಾಲೇಕರ್ ಕೃಷಿ ಕಾರ್ಯಾಗಾರವನ್ನು ಜೂನ್ 11, 12, 13ರಂದು ನಾಗಮಂಗಲದ ಆದಿಚುಂಚನಗಿರಿ ಮಠದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಅನಂತರಾವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಹಳ್ಳಿಕಾರ್ ತಳಿಯ ರಾಸುಗಳನ್ನು ಬಳಸಿ ಯಾವುದೇ ರಾಸಾಯನಿಕ ಕ್ರಮಗಳಿಲ್ಲದೆ ನೈಸರ್ಗಿಕವಾಗಿ ಕೃಷಿ ಮಾಡುವ ವಿಧಾನವನ್ನು ತಿಳಿಸಲು ಮನೆಗೊಂದು ಹಳ್ಳಿಕಾರ್ ಹಸು, ಊರಿಗೊಂದು ಹಳ್ಳಿಕಾರ್ ಹೋರಿ ಘೋಷವಾಕ್ಯದೊಂದಿಗೆ ಕಾರ್ಯಾಗಾರ ನಡೆಸಲಾಗುತ್ತಿದೆ ಎಂದರು. ಕಾರ್ಯಾಗಾರವು ಪ್ರತಿದಿನ ಬೆಳಿಗ್ಗೆ 8:30ರಿಂದ ಸಂಜೆ 7:30ರವರೆಗೆ ನಡೆಯಲಿದ್ದು, ಆದಿಚುಂಚನಗಿರಿ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಸ್ವಾಮೀಜಿ, ಕೊಮ್ಮೇರಹಳ್ಳಿ ವಿಶ್ವಮಾನವ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನನಾಥ ಸ್ವಾಮಿ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿದ್ದು, ಡಾಕ್ಟರ್ ಸುಭಾಷ್ ಪಾಳೇಕರ್ ಅವರು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಮಾಹಿತಿ ಹಂಚಿಕೊಳ್ಳಲಿದ್ದಾರೆ ಎಂದು ಹೇಳಿದರು. ಕಾರ್ಯಾಗಾರಕ್ಕೆ ಊಟ, ವಸತಿ ಸೇರಿ 500 ರೂಪಾಯಿಗಳ ಪ್ರವೇಶ ಶುಲ್ಕ ನಿಗದಿಪಡಿಸಿದ್ದು, ಹೊದಿಕೆ ಮತ್ತು ಬೆಡ್ಶೀಟ್ಗಳನ್ನು ಭಾಗವಹಿಸುವವರೇ ತರಬೇಕಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿ ಕಾರ್ಯಾಗಾರದ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯದಲ್ಲಿ ಎಷ್ಟು ಇಳುವರಿ ಬರ್ತಾ ಇದೆ ಕಬ್ಬು ಅಂತ ಕೇಳಿದಾಗ 30 ಟನ್ ಅಂತಕ್ಕಂಥ ವಿಚಾರ ಬಂತು. ಯಾಕೆ ಇಷ್ಟು ಕಡಿಮೆ ಆಯಿತು, ಯಾಕೆ ಈ ಥರ ಆಯಿತು ಅಂತ ಮುಖ್ಯಮಂತ್ರಿಗಳು ಕ್ವಶನ್ ಮಾಡಿದ್ರು. ಯಾಕೆ ನೀವು ಕಾರ್ಯಕ್ರಮ ಕೈಗೊಳ್ತಾ ಇಲ್ಲ ಅಂತ ಕೃಷಿ ಅಧಿಕಾರಿ ಕ್ವಶನ್ ಮಾಡೋದನ್ನ ತಾವೆಲ್ಲ ನೋಡಿದ್ದೀರಿ. ಅಮಿತ್ ಶಾರವರು ಈ ದೇಶ ಕ್ಯಾನ್ಸರ್ ದೇಶ ಆಗುತ್ತೆ ಮುಂದಕ್ಕೆ, ಮುಂದೊಂದು ದಿವಸ ಇಂಥ ಆತಂಕದಲ್ಲಿದೆ, ವಿಪರೀತವಾಗಿ ವಿಷವನ್ನು ಬಳಸ್ತಾ ಇದ್ದಾರೆ ಕೃಷಿಯಲ್ಲಿ, ಇದಕ್ಕೊಂದು ಬದಲಾವಣೆ ಆಗಬೇಕು ಅನ್ನುವಂಥ ವಿಚಾರಧಾರೆ ಹೇಳ್ತಾಯಿದ್ರು. ಅದೇ ನಿಟ್ಟಲ್ಲಿ ಕೇಂದ್ರ ಸರ್ಕಾರ ನೈಸರ್ಗಿಕ ಕೃಷಿಯ ಒಂದು ನಿಯಮಗಳನ್ನು ರೂಪಿಸಿ ದೇಶದ ಪ್ರತಿ ತಾಲೂಕಿನ 2 ಹೋಬಳಿಗಳನ್ನು 125 ಹೆಕ್ಟೇರ್ ಜಮೀನಲ್ಲಿ ಒಂದು ಪ್ರಾಯೋಗಿಕವಾಗಿ ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಅಳವಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತು. ಅಲ್ಲಿ ನೈಸರ್ಗಿಕ ಕೃಷಿ ಅಂತಕ್ಕಂಥದ್ದು ಅಂದರೆ ಸ್ವಾವಲಂಬಿಯಾಗಿ ರೈತರ ನೇರ ಸುಪರ್ದಿ ನಡೀತಕ್ಕಂಥದ್ದು ಅಂತ ವಿಚಾರ. ಯಾಕೆಂದರೆ ಇವತ್ತೇನು ರಸಗೊಬ್ಬರ ವ್ಯಾಪಕವಾಗಿ ಉಪಯೋಗಿಸ್ತಾ ಇದ್ದಾರೆ, ಅದರಿಂದ ಆರೋಗ್ಯದ ಮತ್ತು ಮಣ್ಣಿನ ಆರೋಗ್ಯ ಭಾಳ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಲ್ಲಿ ಈ ಒಂದು ಕೃಷಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಾಟಿ ಹಸುವಿನ, ಅಂದರೆ ನಮ್ಮ ದೇಶಿ ತಳಿಯಾದ ಹಳ್ಳಿಕಾರ್ ರಾಸುಗಳ ಸಗಣಿ ಮತ್ತು ಗೋಮೂತ್ರ. ಕಳೆದ 5 ವರ್ಷದಲ್ಲಿ ಭಾಳ ಆತಂಕವಾದಂಥ ಸುದ್ದಿ ಬರ್ತಾ ಇದೆ. ಹಳ್ಳಿಕಾರ್ ರಾಸುಗಳಲ್ಲಿ ಕಳೆದ 5 ವರ್ಷದಿಂದ 50 ಭಾಗ ಇಳಿಮುಖ ಆಗಿದೆ. 50 ಭಾಗ ಅಂದರೆ 5 ವರ್ಷ 100 ಇದ್ದಂಥದ್ದು 50 ಆಗಿದೆ. ಇದು ಭಾಳ ದುರಂತವಾದಂಥ ವಿಚಾರ. ಆರೋಗ್ಯವರ್ಧಕ ಮತ್ತು ರೋಗ ನಿರೋಧಕ ಶಕ್ತಿ ಅಂತಕ್ಕಂಥ ನಾಟಿ ಹಸುವಿನ ಹಾಲು, ಮೊಸರು, ತುಪ್ಪ ಹಾಗೂ ಗಂಜಲ ಮತ್ತು ಸಗಣಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೃಷಿ ಏನಿದೆ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಆರೋಗ್ಯವರ್ಧಕ ಶಕ್ತಿಯನ್ನು ಬಳಸುವಂಥದ್ದಾಗಿದೆ. ಅದು ನಾಶ ಆಗ್ತಾ ಇದೆ. ಅದನ್ನು ಉಳಿಸುವಂಥ ಒಂದು ಪ್ರಕ್ರಿಯೆ ಆಗಬೇಕು. ಅದಕ್ಕಾಗಿ ನಾವು ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಗಳನ್ನ ಮತ್ತು ಕೃಷಿ ಮಂತ್ರಿಗಳನ್ನ ಭೇಟಿ ಮಾಡಿ ಮಾತಾಡಿದ್ವಿ. ರಾಮನಗರ ಮತ್ತು ಬೆಂಗಳೂರಲ್ಲಿ ನಾಟಿ ಹಸುವಿನ ಹಾಲಿಗೆ 60ರಿಂದ 65 ರೂಪಾಯಿ ಕೊಡ್ತಾ ಇದ್ದಾರೆ ಡೈರಿಯಲ್ಲಿ, KMF. ಯಾವುದೋ ದೂರದಲ್ಲಿ ಮೂಲೆ ಇರ್ತಕ್ಕಂಥ ರೈತ ನಾಟಿ ಹಸುವಿನ ಹಾಲನ್ನು ಕರೆದ್ರೆ ಅವ್ನು ನಮ್ಮ ನಗರಕ್ಕೆ ಬಂದು ಮಾರಾಟ ಮಾಡೋಕ್ಕಾಗಲ್ಲ. ಮಂಡ್ಯ ನಗರದಲ್ಲಿ ಆಲ್ರೆಡಿ 80ರಿಂದ 100 ರೂಪಾಯಿ ಹಾಲು ಮಾರಾಟ ಆಗ್ತಾಯಿದೆ, ಬೆಂಗಳೂರಲ್ಲೂ ಮಾರಾಟ ಆಗ್ತಾಯಿದೆ. ಆದರೆ ದೂರದ ಹಳ್ಳಿಯವನಿಗೆ ಬಂದು ಹೋಗಿ ಮಾಡೋಕ್ಕಾಗಲ್ಲ. ಅದಕ್ಕೆ KMF ಕಡೆಯಿಂದ ಅದನ್ನು ಕೊಂಡ್ಕೊಳ್ಳೋದಕ್ಕೋಸ್ಕರವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ವಿ. ಮುಖ್ಯವಾಗಿ ಇವತ್ತು ಲಿಖಿತವಾಗಿ ಮಾಡ್ತೀವಿ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಎಂಎನ್ ಮಹೇಶ್ ಕುಮಾರ್, ಸದಸ್ಯರಾದ ಚಂದ್ರಶೇಖರ್, ವೆಂಕಟೇಶ್ ಸೋಮಶೇಖರ್, ಮಂಜು, ಜಗದೀಶ್, ಬಸವರಾಜು ಇದ್ದರು.